So guys, welcome back with another videos. ನೀವು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ. ಹಾಗೆ ಕೆಲವೊಂದು ಅಪ್ಡೇಟ್ಗಳಿದೆ, ಆಮೇಲೆ ತಿಳಿಸ್ಕೊಡ್ತೀನಿ. ನೋಡ್ಕೊಬರೋಣ ಪ್ರೋಮೋನ, ಆಮೇಲೆ ಮಾತಾಡೋಣ ಬನ್ನಿ.
ಉಸ್ತುವಾರಿ ಚೈತ್ರ.
ಮತ್ತೆ
ಆಡಕ್ಕೆ ಕೊಡಲ್ಲ, ಉಸ್ತುವಾರಿ ಮಾಡಲ್ಲ ಅಂತೀನಿ, ಆಟ ಕೊಟ್ಟು ಉಸ್ತುವಾರಿ ಕೊಡ್ತಾರೆ.
ಪಾಪ
ನಾನು ನೀವು ಆಡ್ತೀನಿ ಅಂತ ಹೇಳಿದಾಗ ನಾನು ಕೂಡ್ಸಲ್ಲ ಚೈತ್ರ.
ಮಾಡ್ತೀವಿ ಯಾತ್ರಕ್ಕೆ ಉಸ್ತುವಾರಿ ಮಾಡ್ತೀರಾ?
ಪಾಯಿಂಟ್
ಎಲಿಮಿನೇಟ್ ಆಗಿ ವಾಪಸ್ ಬಂದಿದ್ದೀನಿ. ಇಡೀ ವಾರ ಆಟ ಆಡಿಲ್ಲ. ಕುಗ್ಗಿಸ್ತಾರಣ್ಣ, ಎಷ್ಟು ಇದ್ರ ಕುಗ್ಗಿಸ್ತಾರಣ್ಣ. ಆಡ್ತೀನಿ ಅಂದ್ರೆ ಆಡಕ್ ಕೊಡಲ್ಲ, ಆಮೇಲೆ ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂತ.
ಪಾಯಿಂಟ್.
ಒಬ್ಬರನ್ನು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ನೀವು ಹೊರಗಿಡಬೇಕು.
ಅಯ್ಯೋ
ಒಂಬತ್ತು ಮೂವತ್ತಕ್ಕೆ.
ಕಾಟ್ಲೆ ಇದೆ ಗುರು. ಆದರೂ ನೋಡೋಣ ಏನೇನಾಗುತ್ತೆ ಅಂತ. ನಿಮ್ಗೆ ಅನಿಸ್ತು ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಈ ಪ್ರೋಮೋದಲ್ಲಿ ಒಂದು ಅಪ್ಡೇಟ್ ಸಿಕ್ಕಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಈ ಆಟಗಳೆಲ್ಲ ನಡೀತಿರುವಂಥದ್ದು. ಆ್ಯಂಡ್ ಇದರಲ್ಲಿ ಕ್ಯಾಪ್ಟನ್ಸಿ ಓಟದಲ್ಲಿ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಯಾರು ಇದ್ದಾರೆ ಅಂದರೆ, ಅಂದರೆ ಇವಾಗ ಟೀಮ್ ಗೆದ್ದಿರುವಂಥ ಟೀಮ್ಗಳು ಒಬ್ಬರನ್ನ ಅವ್ರ ಟೀಮಿಂದ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೋತಿರುವಂಥ ಟೀಮ್ಗಳು ಅವ್ರ ಟೀಮಿಂದ ಒಬ್ಬರನ್ನ ಆಚೆ ಇಡಬೇಕಾಗತ್ತೆ. ಇದೇ ಒಂಥರ ಚೆನ್ನಾಗಿರುವಂಥದ್ದು ಈ ಗೇಮಲ್ಲಿ. ಆ್ಯಂಡ್ ಇಲ್ಲಿ ಕ್ಯಾಪ್ಟನ್ಸಿ ಓಟದಲ್ಲಿ ಹನುಮಂತನ ಟೀಮಿಂದ ಭವ್ಯಗೌಡ, ಗೋಲ್ಡ್ ಸುರೇಶ್, ಶಿಶಿರ್, ಐಶು ಮತ್ತು ರಜತ್ ಇಷ್ಟು ಜನ ಇದ್ದಾರೆ. ಕ್ಯಾಪ್ಟನ್ಸಿ ಓಟದಿಂದ ಆಚೆರೋರು ಯಾರ್ಯಾರಪ್ಪ ಅಂದರೆ ಮಂಜಣ್ಣ, ಮೋಕ್ಷಿತಾ, ತ್ರಿವಿಕ್ರಮ್, ಧನ್ರಾಜ್ ಆ್ಯಂಡ್ ಚೈತ್ರ ಕುಂದಾಪುರ ಅವರು ಇಷ್ಟು ಜನ ಇರುವಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗ್ತಿರೋ ಒಂದು ವಿಷಯ ಏನಪ್ಪ ಅಂದರೆ, ಐದು ಗೇಮ್ಗಳನ್ನ ಗೆದ್ದು ತನ್ನ ತಂಡದಲ್ಲಿರುವಂಥ ಸ್ಪರ್ಧಿಗಳನ್ನ ಒಂದು ಕ್ಯಾಪ್ಟನ್ಸಿ ಓಟಕ್ಕೆ ಇಟ್ಟಿರೋದು ಯಾರಪ್ಪ ಅಂದರೆ ಹನುಮಂತಣ್ಣ. ಅದೇ ಆಪೋಸಿಟ್ ಬಂದರೆ ಅದು ಉಲ್ಟಾಗಿದೆ. ಐದು ಮ್ಯಾಚ್ಗಳನ್ನ ಸೋತಿದ್ದಾರೆ, ಹಾಗಾಗಿ ಅವ್ರ ಟೀಮಿಂದ ಇಲ್ಲಿ ಇಷ್ಟು ಜನ ಬಂದಿರುವಂಥದ್ದು. ಸೊ ಕ್ಯಾಪ್ಟನ್ಸಿ ಓಟಿಂದ ಆಚೆರುವಂಥದ್ದು ಅಂದರೆ ಈ ಟೀಮ್ ಸಿಕ್ಕಾಪಟ್ಟೆ ಸಖತ್ತಾಗಿ ಆಟ ಆಡಿ ಸದ್ದು ಮಾಡಿ ಚೆನ್ನಾಗಿ ಹೋಗ್ತಿದೆ ಅಂತ ಅನ್ಸುತ್ತೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಈ ಕಡೆ ಸ್ವಲ್ಪ ಸ್ಟ್ರಾಂಗ್ ಅಂತ ಅನ್ಸಿದ್ರು ನನಗೆ. ಬಟ್ ಆ ಟೀಮಲ್ಲಿ ಕೆಲಸಗಾರ ಜಾಸ್ತಿ ಇದ್ದಾರೆ ಮಾತುಗಾರಕ್ಕಿಂತ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಂಟ್ರೆಸ್ಟಿಂಗ್ ಗುರು. ಆ್ಯಂಡ್ ಯಾರು ಯಾವ ಗೇಮ್ನ ಹೆಂಗೆ ಹೆಂಗೆ ಆಡಿದಾರೆ ಅಂತ ಕಾದು ನೋಡೋಣ ಗೈಸ್. ಆ್ಯಂಡ್ ಈ ಪ್ರೋಮೋದಲ್ಲಿ ಒಂದು ವಿಷಯ ನನಗೆ ಹೈಲೈಟ್ ಆಗಿದೆ ಏನಪ್ಪ ಅಂದರೆ ತ್ರಿವಿಕ್ರಮ್ ಅವರ ಹೇರ್ ಕಟ್ಟು ಚೆನ್ನಾಗಿ ಮಾಡಿದ್ರೆ ಭವ್ಯಗೌಡವರು. ಆ್ಯಂಡ್ ಇದನ್ನು ಬಿಟ್ಟು ಆ್ಯಂಡ್ ಇಲ್ಲಿ ಒಂದು ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಉಸ್ತುವಾರಿ ಚೈತ್ರ.
ಸೊ ಎಗೇನ್ ಉಸ್ತುವಾರಿ ಅಂತ ಚೈತ್ರ ಅವ್ರನ್ನೇ ಸೆಲೆಕ್ಟ್ ಮಾಡಿರುವಂಥದ್ದು ಗೌತಮಿಯವರು. ನೀವು ಅಬ್ಸರ್ವ್ ಮಾಡಿದ್ರೆ ಉಸ್ತುವಾರಿ ಕೆಲಸ ಏನು ತಪ್ಪು ಅಲ್ಲ, ಜೊತೆಗೆ ಅದು ಕೂಡ ಟಾಸ್ಕ್, ಅದು ಒಂದು ಏನಂತಾರೆ ಅದರಲ್ಲಿರುವಂಥ ಏನು ಒಂದು ಒಂದು ಗೇಮ್ ಅಂತ ಬರುತ್ತೆ. ಈಗ ನೆನ್ನೆ ನೋಡಿದ್ರಿ, ಅಲ್ಲಿ ಉಸ್ತುವಾರಿ ಕೂಡ ತುಂಬ ಮ್ಯಾಟ್ರ್ ಆಗಿತ್ತು, ಬೇರೆಯವ್ರದ್ದು ಕೂಡ ಇಂಪಾರ್ಟೆಂಟ್ ಆಗಿತ್ತು. ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಉಸ್ತುವಾರಿ ಮೇಲೆ ಎಲ್ಲರ ಕಣ್ಣಿರ್ತಿತ್ತು, ಯಾಕಂದರೆ ಅಲ್ಲಿ ಯಾವ ಥರ ನಿರ್ಧಾರ ತಗೋತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು, ಓಕೆನಾ. ಸೊ ಅದೇ ರೀತಿಯೇ ಚೈತ್ರ ಕುಂದಾಪುರ ಸಿಗ್ತಿದೆ. ಇಲ್ಲಿ ಅವರು ಅದನ್ನು ನೆಗೆಟಿವ್ ತೊಗೊಳ್ಳೋ ಬದಲು ಪಾಸಿಟಿವ್ ತೊಗೊಂಡು ಆಟ ಆಡಿದ್ರು ಕೂಡ ಚೆನ್ನಾಗಿರುತ್ತೆ. ಬಟ್ ಪದೇ ಪದೇ ಉಸ್ತುವಾರಿ ಬರೋದು ಅವ್ರಿಗೊಂಥರ ಅನ್ಸಿರ್ಬೋದು. ಬಟ್ ಉಸ್ತುವಾರಿ ಯಾಕೆ ಕೊಡ್ತಾರೆ ಅಂದರೆ ಇವರ ಮಾತಿಂದ. ಸೊ ಆ ಮಾತಿಂದ ಏನು ಬೇಕಾದ್ರೂ ಗೆಲ್ತಾರೆ ಅಂತ ಈ ಉಸ್ತುವಾರಿ ಕೊಡೋದು ಅಂತ ಅನಿಸುತ್ತೆ.
ಕೊಡಲ್ಲ, ಉಸ್ತುವಾರಿ ಮಾಡಲ್ಲ ಅಂತೀನಿ, ಆಟ ಕೊಟ್ಟು ಉಸ್ತುವಾರಿ ಕೊಡ್ತಾರೆ.
ಇಲ್ಲಿ ಕಣ್ಣೀರು ಹಾಕ್ತಿರೋದು ನೋಡ್ರೆ ಏನು ಗುರು ಅಷ್ಟೊಂದು ಇದ ಉಸ್ತುವಾರಿ ಅನ್ನೋದು ಅಂತ ಅನ್ಸುತ್ತೆ. ಆ್ಯಂಡ್ ಹೆವಿ ಕಣ್ಣೀರು ಹಾಕ್ತಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗುತ್ತೆ, ಗೌತಮಿಯು ಕೂಡ ಅವ್ರು ಕೇಳಿದ್ದಕ್ಕೆ ಆಟ ಆಡ್ತಿದ್ದಕ್ಕೆ ಉಸ್ತುವಾರಿ ಕೊಟ್ಟರು ಅಂತ. ಬಟ್ ಅದು ಉಸ್ತುವಾರಿನ ಬಿಟ್ಟು ಬೇರೆ ಯಾವ್ದಾರು ಕೊಡ್ಬೋದಾಗಿತ್ತು. ಆದರೆ ನಾನು ಅನ್ನೋದು ಉಸ್ತುವಾರಿ ಕೊಟ್ಟರೆ ತಪ್ಪಲ್ಲ. ಜೊತೆಗೆ ಪ್ರೀವಿಯಸ್ ಗೇಮ್ ಕೂಡ ಗೇಮ್ ಆಡಿದಾರೆ, ಆ ಗೇಮಲ್ಲಿ ಏನು ಮಾಡೋದು ನೀವೇ ನೋಡಿದ್ದೀರಾ. ಚೈತ್ರ ಕುಂದಾಪುರನ ನೀವು ಗೇಮನ್ನು ತೊಗೊಂಡಾಗ ಯಾವಾಗಲೂ ಕೂಡ ಅಷ್ಟು ಮಟ್ಟಿಗೆ ಹೈಲೈಟ್ ಆಗಿಲ್ಲ. ಸೊ ಹಿಂಗಿರ್ಬೇಕಾದ್ರೆ ಉಸ್ತುವಾರಿ ಇವ್ರಿಗೆ ಒಂದು ಬೆಸ್ಟ್ ಜಾಬ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಕೊಡ್ತಾ ಇದ್ದಾರೆ, ಅದ್ರಲ್ಲಿ ತಪ್ಪು ಅಂತ ನನಗನ್ಸಲ್ಲ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿ, ಮ ಇವರು ಮೂರು ಜನ ಗ್ರೂಪ್ ಆಗಿ ನೋಡಿ, ಇವರು ಮೋಕ್ಷಿತ, ಇವರು ಮತ್ತು ಇವರು ಧರ್ಮ ಅವರು ಆ ಟೈಮಲ್ಲಿ ಅಷ್ಟೇ ಅವ್ರ ಟೀಮಲ್ಲಿ ಗೆಲ್ತಾನೂ ಇರಲಿಲ್ಲ. ಕೊಟ್ಟಂಥ ಟಾಸ್ಕ್ಗಳನ್ನ ಗೆಲ್ತಿರ್ಲಿಲ್ಲ, ಪನಿಷ್ಮೆಂಟ್ ಸಿಗೋದು ಆಚೆ ಕೂತ್ಕೊಂಡಿದ್ರು. ಇದೇ ರೀತಿ ಆಗ್ತಿದೆ ಅಂಥದ್ದು. ಆ್ಯಂಡ್ ಇಲ್ಲೂ ಕೂಡ ಅದೇ ಆಗ್ತಿದ್ದು, ಗೆಲ್ಲಬೇಕಾಗುತ್ತೆ, ಗೆಲ್ಲಲ್ಲ ಅಂದಾಗ ಯಾರು ತಾನೇ ಕೊಡ್ತಾರೆ, ಅದೇ ಇಂಪಾರ್ಟೆಂಟ್ ಆಗ್ತಿರೋಂಥದ್ದು ಇಲ್ಲಿ.
ಅಂತ ಹೇಳಿದಾಗ ನಾನು ಕೂಡ್ಸಲ್ಲ ಚೈತ್ರ.
ಸೊ ಆಡ್ತೀನಿ ಅಂದರೆ ಕುಣ್ಸಲ್ಲ ಅಂತ ಹೇಳಿದಾಗ ಬೇರೆಯವ್ರು ಬೇರೆ ಯಾವ್ದಾದ್ರು ಇದ್ದರೆ ಕೊಡ್ಬೋದಾಗಿತ್ತೇನೋ. ಬಟ್ ಸ್ಟಿಲ್ ಈ ಏನಿದೆ ಉಸ್ತುವಾರಿ ಅನ್ನೋದು ಅದು ನಿಜವಾಗ್ಲೂ ಇವ್ರು ರಿಯಾಕ್ಷನ್ ಕೊಡೋ ರೀತಿ ಕೆಟ್ಟದಾಗಂತೂ ಏನಿಲ್ಲ ಗುರು, ಅದು ಇನ್ನೂ ಬೆಸ್ಟ್ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಏನಪ್ಪ ಅಂದರೆ ಚೈತ್ರ ಕುಂದಾಪುರ ಅದನ್ನು ಚೆನ್ನಾಗಿ ನಿಭಾಯಿಸಿಲ್ಲ, ಅದೇ ಪ್ರಾಬ್ಲಮ್ ಇರೋದು. ಯಾವಾಗ ನೋಡ್ರು ಅದನ್ನು ರದ್ದು ಮಾಡೋ ರೀತಿಯೇ ಗಲಾಟೆ ಮಾಡ್ಕೊಂಡು ಹೋಗಿದ್ದಾರೆ. ಮಾತಾಡಬೇಕು, ಇರೋ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಬೇಕು, ಹಾಗೆ ಹೇಗೆ ಮಾತಾಡಬೇಕು ಹಾಗೆ ಮಾತಾಡಿ ಆ ಪಾಯಿಂಟ್ನ ಅರ್ಥ ಮಾಡಿಸ್ಬೇಕು. ಯಾಕಂದರೆ ಉಸ್ತುವಾರಿ ಅಂತ ಬಂದಾಗ ಜಗಳ ಮಾಡೋದಲ್ಲ ಕೆಲಸ, ಎಲ್ಲನೂ ಕೂಡ ಸರಿಯಾಗಿ ಡಿಸೈಡ್ ಮಾಡೋಂಥದ್ದು.
ಚೈತ್ರಕ್ಕೆ ಉಸ್ತುವಾರಿ ಮಾಡ್ತೀರಾ?
ಎಲಿಮಿನೇಟ್ ಆಗಿ ವಾಪಸ್ ಬಂದಿದ್ದೀನಿ, ಇಡೀ ವಾರ ಆಟ ಆಡಿಲ್ಲ.
ಗುರು ಆಟ ಆಡಿದ್ರಲ್ಲ ಗುರು, ಅದೇ ನನಗೆ ಅರ್ಥ ಆಗ್ತಿಲ್ಲ. ಈಗ ನಿನ್ನೆ ನೀವೇ ನೋಡಿದ್ರೆ ಗೇಮ್ ಮಾಡಿದ್ರಲ್ವ, ಆ ಒಂದು ಚಾನ್ಸ್ ಕೊಟ್ಟಿದ್ದಾರಲ್ಲ,
ಕುಗ್ಗುತ್ತಾರಣ್ಣ, ಎಷ್ಟು ಇದು ಕುಗ್ಗುತ್ತಾರೆ.
ಇದೆಲ್ಲ ಕಷ್ಟ, ತಪ್ಪು.
ಆಡ್ತೀನಿ ಅಂದ್ರೆ ಆಡಕ್ ಕೊಡಲ್ಲ, ಆಮೇಲೆ ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂತ.
ಈ ಪಾಯಿಂಟ್ನ ನಾವು ಅಕ್ಸೆಪ್ಟ್ ಮಾಡ್ಬೋದು. ಯಾಕಂದರೆ ಗೌತಮ್ ಅವರವರು ಈ ಟೀಮ್ಗೆ ಕರ್ಕೋಬೇಕು ಅಂತ ಬಂದಾಗ ಅಲ್ಲಿ ಮಾತಾಡಿದಾಗ ಇದೇ ಪಾಯಿಂಟ್ಗಳನ್ನ ಹೇಳಿರ್ತಾರೆ. ಸೊ ಆಟಗೊಂಡು ಲೆಕ್ಕಕ್ಕಿಲ್ಲ ಅಂತ ಕನ್ಸಿಡರ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಇಷ್ಟು ರಿಯಾಕ್ಷನ್ ಕೊಡ್ತಾರೆ. ಬಟ್ ಇಲ್ಲಿ ಚೈತ್ರ ಕುಂದಾಪುರ ಅವ್ರದ್ದು ಅರ್ಥ ಇದೆ, ಅರ್ಥನೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅವ್ರ ಪರ್ಸ್ಪೆಕ್ಟಿವ್ ಅಂತ ಯೋಚನೆ ಮಾಡಿದಾಗ. ಆದರೆ ಇಲ್ಲಿ ಉಸ್ತುವಾರಿನ ಕೂಡ ನೀಟಾಗಿ ಮಾಡ್ಬೋದಲ್ವಾ, ಹೈಲೈಟ್ ಆಗೋ ರೀತಿ ಮಾಡ್ಬೋದಲ್ವಾ, ಸೊ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಜೊತೆಗೆ ಅದರಲ್ಲಿ ಎಡಗಿದ್ದಾರೆ, ಜೊತೆಗೆ ಇದೆಲ್ಲಕ್ಕಿಂತ ಹೆಚ್ಚಾಗಿ ಟಾಸ್ಕ್ಗಳು ಕೂಡ ಆಪರ್ಚುನಿಟಿ ಸಿಕ್ಕಿದೆ. ಸೊ ಹಾಗಾಗಿ ಇದನ್ನು ತುಂಬ ನೆಗೆಟಿವ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಟೀಮ್ ಮೆಂಬರ್ ಆದಾಗ ಟೀಮ್ಗೋಸ್ಕರ ಆಡಬೇಕು, ಯಾವುದೇ ಪೊಸಿಷನು ಅದು ಇದು ಅಂತೆಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು, ಅದನ್ನು ಮಿಸ್ ಮಾಡ್ಕೋತಾರೆ ಅನ್ಸುತ್ತೆ.
ಒಬ್ಬರನ್ನು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ನೀವು ಹೊರಗಿಡಬೇಕು.
ಹ್ಞೂ ಸೊ ಇವಾಗ ಚೈತ್ರವನ್ನು ಕೂಡ ಆಚೆ ಇಟ್ಟಿದ್ದಾರೆ, ನೋಡುವ ಏನಾಗುತ್ತೆ ಏನು ಕತೆ ಅಂತ. ಇಂಟ್ರೆಸ್ಟಿಂಗ್ ಆಗಿದೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.